ದೌರ್ಜನ್ಯ ಆದ್ರೆ, ಅನ್ಯಾಯ ಆದ್ರೆ ನಾವು ಭಾರತಕ್ಕೆ ಹೊಳ್ಳಿ ಬರ್ತೀನಂದ್ರ ಅವ್ರಿಗೆಲ್ಲರಿಗೆ ಪೌರತ್ವ ಕೊಡುವಂತ ಕಾನೂನನ್ನ ಇವತ್ತು ಪಾಕಿಸ್ತಾನದಾಗಿದ್ದವ್ರು, ಅಫ್ಘಾನಿಸ್ತಾನದಾಗಿದ್ದವ್ರು, ಬಾಂಗ್ಲಾದಾಗಿದ್ದವ್ರು, ಎಲ್ಲೆಲ್ಲಿ ನಮ್ಮ ದೇಶದ ಜನ ಹಿಂದೂಗಳ ಮೇಲೆ ಅನ್ಯಾಯ ಆಯ್ತಂದ್ರ ಅವ್ರನ್ನೆಲ್ಲ ನೀವು ಭಾರತಕ್ಕೆ ಬರ್ರಿ. ಇದು ಯಾರು ಹೇಳಿದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ನಲವತ್ತಾರಲ್ಲಿ ಮೊನ್ನೆ ವಿಧಾನಸಭೆಯಲ್ಲಿ ಹೇಳ್ದೆ ನಾನು, ಅಂಬೇಡ್ಕರ್ ಅವರ ಉಲ್ಲೇಖವನ್ನು ಮಾಡಿದೆ ನಾನು. ಯಾವನೋ ಒಬ್ಬ ಮೂರ್ಖ ಸಂವಿಧಾನ ಚೇಂಜ್ ಮಾಡಿ, ಸಂವಿಧಾನ ಯಾರಪ್ಪ ಬಂದ್ರು ಚೇಂಜ್ ಆಗೋದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಲವತ್ತಾರಾಗೆ ಹೇಳಿದ್ರು, ಭಾರತ ಪಾಕಿಸ್ತಾನ ಹೊಡಿಬೇಕಾದ್ರೆ ಇಲ್ಲಿ ಅವ್ರನ್ನೆಲ್ಲ ಇಲ್ಲಿರೋರ್ ಕಳ್ಸ್ರ ಕಡೆಗೆ, ಅಲ್ಲಿರುವ ದಲಿತ ಹಿಂದೂಗಳನ್ನ ಭಾರತಕ್ಕೆ ತಗೊಂಡ್ ಬರತ್ತೆ. ಅವಾಗ ಅಂಬೇಡ್ಕರ್ ಅವರು ಹೇಳಿದ್ರು. ಬಂದರೆ ಆ ಕನಸು ನನಸು ಮಾಡಿದವರು ಇವತ್ತು ನರೇಂದ್ರ ಮೋದಿ ಅನ್ನೋ ಅಂತ ಮಾತನ್ನ ನಾ ಹೇಳ. ಇನ್ನು ಮ್ಯಾಗ ಜಗತ್ತಿನವ್ರು ನಾವೆಲ್ಲ ಬಂದೀವಂದ್ರ ಬರೇ ನಾವು ಪಾನ್ ಪರಾಗ್ ತಿಂದು ಉಗುಳಿದ್ರೆ ಪಾಕಿಸ್ತಾನ ಮುನಿಗೆ ಹೋಗ್ತಾರೆ. ಈ ಮಕ್ಕಳದ ಅನ್ನ ತಿಂದು, ಈ ಈ ಈ ದೇಶದ ಅನ್ನ ತಿಂದು, ನೀರು ಕುಡಿದು, ಗಾಳಿ ಕುಡಿದು ತಾಯಿ ಗಂಡ ನಮ್ಮ ಮಕ್ಕಳು, ನಮ್ಮ ಹರಾಮಿಗಳು ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರೆ. ಮೊನ್ನೆ ಏನ್ ಹೇಳಿದೆ ವಿಧಾನಸಭೆಯಲ್ಲಿ, ನಾನು ಯು ಟಿ ಖಾದರ್ಗೆ ಅಭಿನಂದನೆ ಸಲ್ಲಿಸ್ತೀನಿ ನಿಮ್ಮೆಲ್ಲರ ಪರವಾಗಿ. ಪಾಪ ಯು ಟಿ ಖಾದರ್ ಏನ್ ಹೇಳಿದ್ರು, ಯತ್ನಾಳ್ರೆ ಪಾಕಿಸ್ತಾನ ಪರವಾಗಿ ಯಾರ್ಯಾರು ಈ ಘೋಷಣೆ ಕೊಟ್ಟರು ಅವ್ರಿಗೆ ಯಾವ ಬೇಕಾದ ಶಬ್ದದಿಂದ ಬೈರಿ ನಾನು ದೂರ ಕೊಡ್ತೀನಿ. ಆದ್ರೆ ದುರ್ದೈವ ನಮ್ಮಲ್ಲಿರುವಂತಹ ಈ ಹಿಂದೂ ಎಂ ಎಲ್ ಎಗಳು ಅದಾವಲ್ಲ, ಇವು ಇನ್ನೊಂದ್ ಪಕ್ಕ ಹಿಂದೂನೂ ಇಲ್ಲ, ಪಕ್ಕ ಆ ಕಡೆನೂ ಹೋಗುದಿಲ್ಲ. ಬಸನಗೌಡರಿಗೆ ಅಬ್ಜೆಕ್ಷನ್ ಅಂತ ಹೇಳ್ದ ಒಬ್ಬ ಎಂ ಎಲ್ ಎ. ನಾ ಹೇಳ್ದೆ, ನೀ ಗಾಬರಿ ಬರ್ತಾರ ಹಾಕ್ತಾರೆ. ಪಾಪ ಯು ಟಿ ಖಾದರ್ ಹೇಳ್ತಾರ ಪಾಕಿಸ್ತಾನದ ಬೇಗ ಬೇಕಾದ ಶಬ್ದ ಉಪಯೋಗ ಮಾಡಿರ್ತಾರೆ. ಇವ ಹೇಳ್ತಾನ ನಮ್ಮ ಹಿಂದೂ ಎಂ ಎಲ್ ಎ, ನಾಳೆ ನಾನು ಗೋಳಿ ಮಕ್ಕ ಸುಳಿ ಮಕ್ಕ ಯಾಕೆ ಪಾಕಿಸ್ತಾನದವ್ರಿಗೆ ಅನ್ನು ಯಾವ ಮಗ ಬೇಡ ಅಂತ ನಾನು ಎಲ್ಲ ನೋಡಿ, ನಾವು ನೀವು ನೋಡಿರಿಲ್ಲ ಟಿವಿ ಒಳಗೆಲ್ಲ. ನಾ ಏನು ಯಾವ ಮಕ್ಕಳಿಗೆ ಅಡ್ಜಸ್ಟ್ಮೆಂಟ್ ಇಲ್ಲ, ಯಾವ ಮಕ್ಕಳಿಗೆ ಅಂಜೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ನೀವೆಲ್ಲರೂ ಜಾತಿ ನಾ ಬಣಿಜರವ, ಪಂಚಮಸಾಲರವ, ರೆಡ್ಡಿಯರವ, ಕುರುಬರವ, ಗಾಣಿಗರವ, ನಾ ದಲಿತರ ತಂದ್ರ ಎಲ್ಲ ಮಣ್ಣಾಗ ಹೋಗ್ತಾರೆ. ಅವ್ರು ಏನಾರೇ ನಿಮ್ಮ್ಯಾಗ ವಾರ ಮಾಡಿದ್ರ ಅವಾಗ ಕುರುಬ್ರವ ಲಿಂಗಾಯತರವ ನೋಡುದಿಲ್ಲ, ಹೊಡೆದು ಹೊಡೆದು ನಮ್ಗೆ ಖಲಾಸ್ ಮಾಡ್ತಾರೆ. ಯಾವ ಕುಂಕುಮ ಹಚ್ಚಿರ್ತಾನೆ, ಯಾವ ಭಂಡಾರ ಹಚ್ಕೋತೀನಿ, ಅವ್ರಿಗೆ ಹೊಡಿತಾರ ಅವರು. ಅವ್ರಿಗೆ ಹೊಡಿತಾರೇನೋ ಅವ್ರು. ನೀವೆಲ್ಲ ಬಿಡ್ರಿ ಇಲ್ಲಿ ಜಾತಿ. ಇನ್ನು ಮುಂದೆ ಬರೋದು ದೇಶದ ಇಲೆಕ್ಷನ್, ಜಾತಿ ಇಲೆಕ್ಷನ್. ನಮ್ ಜಾತಿ ಅವ ಎಂ ಎಲ್ ಎ ಆಗ್ಬೇಕು. ನಾ ಬಿಜಾಪುರ್ನಾಗ ಎರಡು ಲಕ್ಷ ಎಂಬತ್ ಸಾವಿರ ಓಟ್ ಅದಾವ. ಅವರು ಒಂದು ಲಕ್ಷ ಇಪ್ಪತ್ತು ಸಾವಿರ ಅದಾರ, ನಾವು ಒಂದ್ ಲಕ್ಷ ಎಂಬತ್ ಸಾವಿರ ಅದೀವಿ. ನಾವು ದಲಿತರು, ಕುರುಬರು, ಲಿಂಗಾಯತರು, ಬ್ರಾಹ್ಮಣರು ಎಲ್ಲ ಒಂದೇ ಒಂದೇ ನಮ್ದು, ಓನ್ಲಿ ಭಗವಾ. ಮೊನ್ನೆ ಸೋಲ್ಸ್ಬೇಕಂತ ಹೇಳಿ ನನಗೆ ಎಷ್ಟು ಮಂದಿ ರೊಕ್ಕ ಕಳಿಸ್ಬೇಕು ಬಿಜಾಪುರ. ನಮ್ಮ ಪಾರ್ಟಿಯವರು ಕಳ್ಸಿದ್ರು, ಕಾಂಗ್ರೆಸ್ನವರು ಕಳ್ಸಿದ್ರು. ನಮ್ಮ ಬಿಜಾಪುರ ಮಂದಿ ಎಲ್ಲಾರ ಕಡೆ ತಗೊಂಡ್ರು, ಡಾಬಾದಾಗ ಹೊಡೆದ್ರು, ಮುಂಜಾನೆ ಡ್ರೈನೇಜ್ದಾಗ ಕಳ್ಸಿದ್ರು. ಓಟ್ ಬಂದು ನನಗೆ ಹಾಕಿ. ಯತ್ನಾಳ್ ಸೋಲು ಖಚಿತ, ಯತ್ನಾಳ್ ಉಚ್ಚಾಟನೆ ಖಚಿತ ಅನ್ಕೋತ ಅನ್ಕೋತ ಟಿವಿಯವರು ಸಹಿತ ಸಾಕಾಗಿ ಬ್ಯಾಸರಾಗಿ ಬಿಟ್ಬಿಟ್ಟಾರ. ಅದನ್ನ ಮತ್ತೆ ಉಚ್ಚಾಟನೆ ಹಚ್ಚಿದ್ರು, ಮತ್ತೆ ಯಾಕೆ ಬಂದಿರ ನನ್ಗೆ? ಇಲ್ರಿ, ನಿಮ್ಮನ್ನ ಗ್ಯಾರಂಟಿ ನಾವು ಉಚ್ಚಾಟನೆ ಮಾಡೋದು, ಆದ್ರೂ ಸುಳ್ಳು ಬರೀತೀವಿ. ಯಾಕಂದ್ರೆ ಅವರು ಪೂಜ್ಯ ತಂದೆಯವ್ರ ಮಾತ್ರ ಖುಷಿ ಮಾಡ್ಬೇಕಾಗಿರ್ತಾರೆ. ಒಂದು ವೇಳೆ ನಾ ಇಷ್ಟೇ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಯಾದಗಿರಿಯಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಐತಿ. ನೀವೆಲ್ಲ ಇನ್ ಮ್ಯಾಗ ಹಂಚ್ಲಕ್ ಹೋಗ್ಬೇಡ್ರಿ. ಮತ್ತ ನರೇಂದ್ರ ಮೋದಿ ಅವ್ರು ಬರ್ತಾರ. ನರೇಂದ್ರ ಮೋದಿ ಅವ್ರು ಹೋದ ಮ್ಯಾಗ ಮತ್ತೊಬ್ಬ ದೊಡ್ಡ ಮುಖ್ಯ ಬರ್ತಾರ. ನರೇಂದ್ರ ಮೋದಿ ಅಲ್ಲ ಅಂದ್ರೆ ಯಾರು ಬರ್ತಾರ? ಕರ್ನಾಟಕದಾಗ ನಾ ಬರ್ತೀನಿ. ಯಾರೇ ಮುಖ್ಯಮಂತ್ರಿ ಆಗ್ತಾರಂತ ಅಂಗಿ ಹೊಲ್ಸ್ಕೊಂಡಿದ್ರೆ ತೆಗೆದಿಟ್ಟು ಬಿಡ್ರಿ. ಎಲ್ಲ ಅಡ್ಜಸ್ಟ್ಮೆಂಟ್. ಅವ್ರ ಮಗನ ಇವ ಗೆಲ್ಸುದು, ಇವ್ರ ಮಗನ ಅವ ಗೆಲ್ಸುದು. ನಾ ಬಂದ್ರೆ ಮೊನ್ನೆ ಹೇಳಿನಿ ಡಿ ಕೆ ಶಿವಕುಮಾರ್, ಏ ಹೋಗು ನಿನ್ನ ಅಂತ. ಯಾಕೋ ಅಂದ್ರೆ ಯಾಕಲ್ಲೇ ಹತ್ತಿನ ಕೇಳಿ ನಾನು. ಇರ್ಬೇಕ ನೀ ಅಲ್ಲಿ ಕನಕಪುರನಾಗ ಬಂಡಿ. ನಮ್ಮ ಕಡೆ ನೋಡಿ ಕರಿಕಲ್ಲ ಐತಿ, ಕಸಗಿನ ಹೊಡೆಯುವುದಲ್ಲ ಉತ್ತರ ಕರ್ನಾಟಕದ ಕಲ್ಲ. ಒಂದು ವೇಳೆ ಯಾರೂ ಹಂಚುವುದಿಲ್ಲ. ಮೊದಲು ಕೇಸರಿ ಶಾಲ್ ಹಾಕೋಲಕ್ಕೆಲ್ಲರೂ ಹಂಚಿ.